Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆಯ ಅಂಗವಾಗಿ ವಿಧಾನ ಪರಿಷತ್ನ ಪದವೀಧರ ಬಿಜೆಪಿ ಅಭ್ಯರ್ಥಿಯಾದ ಡಾಕ್ಟರ್ ಧನಂಜಯ ಸರ್ಜಿ ಹಾಗೂ
ಅದೇ ಕ್ವಶನ್ ಸಿ ಎನ್ ಮಂಜುನಾಥ್ ಬರ್ತಾರೆ, ರಾಜರಾಜೇಶ್ವರ ಸುಮಾರು ಜನ ಕೇಳಿದ್ದಾರೆ.
ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿರುವ ಭೋಜೇಗೌಡ ಚನ್ನಗಿರಿ ಪಟ್ಟಣದ ವಿಠ್ಠಲ ರುಕುಮಾಯಿ ಸಮುದಾಯ ಭವನದಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದರು.
ಸಿ ಎನ್ ಮಂಜುನಾಥ್ ಸುಮಾರು ಕಡೆ ಉಲ್ಲೇಖ ಮಾಡಿರ್ತಾರೆ. ಹುಟ್ಟಿದಾಗ ಹೇಳ್ತೀವಿ ಹತ್ತು ವರ್ಷದ ತನಕ ಮಕ್ಕಳಿಗೆ ವಯಸ್ಸು ಎಷ್ಟು ಅಂತ, ಹತ್ತರಿಂದ ಇಪ್ಪತ್ತು ವರ್ಷದ ತನಕ ಕೇಳ್ತೀವಿ ಮಾರ್ಕ್ಸ್ ಎಷ್ಟು ಅಂತ, ಅಲ್ವಾ?
ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಧನಂಜಯ ಸರ್ಜಿ ಜನರ ಸೇವೆಗೆ ಅವಕಾಶವನ್ನು ಕಲ್ಪಿಸಿಕೊಡುವಂತೆ ಮನವಿ ಮಾಡಿದರು.
ಇಪ್ಪತ್ತರಿಂದ ಮೂವತ್ತು ವರ್ಷದ ತನಕ ಕೇಳ್ತೀವಿ ಸಂಬಳ ಎಷ್ಟು ಅಂತ, ಮೂವತ್ತರಿಂದ ಐವತ್ತು ವರ್ಷ ತನಕ ಕೇಳ್ತೀವಿ ಸಂಪಾದನೆ ಎಷ್ಟು ಅಂತ, ಐವತ್ತರಿಂದ ಎಪ್ಪತ್ತು ವರ್ಷ ತನಕ ಕೇಳ್ತೀವಿ ಬಿ ಪಿ ಎಷ್ಟು, ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಬಿ ಪಿ ಎಷ್ಟು, ಶುಗರ್ ಎಷ್ಟು ಅಂತ. ಮತ್ತೆ ಎಪ್ಪತ್ತು ವರ್ಷದ ಮೇಲೆ ಮತ್ತೆ ಕೇಳ್ತೀವಿ ಮತ್ತೆ ವಯಸ್ಸೆಷ್ಟು. ಇದೇ ಜೀವನ. ಹುಟ್ಟಿದಾಗ ಉಸಿರಿರುತ್ತೆ, ಹೆಸರಿರಲ್ಲ. ಸಾಯಬೇಕಾದ್ರೆ ಹೆಸರಿರುತ್ತೆ, ಉಸಿರು ಇರಲ್ಲ. ಈ ಉಸಿರು ಮತ್ತು ಹೆಸರಿನ ಮಧ್ಯದಲ್ಲಿರುವುದೇ ಜೀವನ. ಸಾಯಬೇಕಾದ್ರೆ ಒಳ್ಳೆ ಹೆಸರಿರ್ಬೇಕು ಅಂದ್ರೆ ಈ ಜೀವನದಲ್ಲಿ ಕೊಟ್ಟಂತ ಅವಕಾಶಗಳನ್ನ ಸರಿಯಾಗಿ ಉಪಯೋಗಿಸ್ಕೋಬೇಕು. ವೈದ್ಯನಾಗಿ ಊಟ ಶರೀರಕ್ಕೆ ತೃಪ್ತಿ ಕೊಡುತ್ತೆ, ಪಾಠ ಮೆದುಳಿಗೆ ತೃಪ್ತಿ ಕೊಡುತ್ತೆ, ಆಟ ಮನಸ್ಸಿಗೆ ತೃಪ್ತಿ ಕೊಡುತ್ತೆ, ಆತ್ಮಕ್ಕೆ ತೃಪ್ತಿ ಕೊಡೋದು ಯಾವುದು ಅಂದ್ರೆ ಅದು ನಿಜವಾದ ನಿಸ್ವಾರ್ಥ ಸೇವೆ. ಸುದ್ದಿಗಾಗಿ ಸೇವೆ ಮಾಡಬೇಡ, ಸೇವೆ ಮಾಡಿ ಸುದ್ದಿಯಾಗಬೇಡ, ಸದ್ದಿಲ್ಲದೆ ಸೇವೆ ಮಾಡುವುದು. ವೈದ್ಯನಾಗಿ ಹೇಳಬೇಕು ಅಂತಂದ್ರೆ ನಮ್ಮ ದೇಹದಲ್ಲಿರುವ ಭಗವಂತನ ಸೃಷ್ಟಿಯ ರಕ್ತದ ಗ್ರೂಪ್ ಕೂಡ ಹೇಳುತ್ತೆ ಅಂತೆ. ಏನ್ ಹೇಳುತ್ತೆ ಅಂತಂದ್ರೆ ಬ್ಲಡ್ ಗ್ರೂಪ್ ಯಾವ್ದಿದೆ, ಓ ಇದೆ, ಎ ಇದೆ, ಬಿ ಇದೆ ಮತ್ತೆ ಎ ಬಿ ಇದೆ. O blood blood group universal donor, ಯಾರಿಗೆ ಬೇಕಾದ್ರೂ ಕ್ಷೇತ್ರದಲ್ಲೂ ಒಳ್ಳೆಯ ಸೇವೆಯನ್ನ ಮಾಡಬೇಕು ಅನ್ನೋ ಮನೋಭಾವದಲ್ಲಿ ಈ ಕ್ಷೇತ್ರಕ್ಕೆ ಬಂದಿದ್ದೇನೆ. ನನಗೆ ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿ ಅವಕಾಶ ಮಾಡಿಕೊಟ್ಟಂತಹ ಸಂಘಟನೆಯ ಎಲ್ಲ ಹಿರಿಯರಿಗೂ ಮತ್ತು ಪಕ್ಷದ ಎಲ್ಲ ಮುಖಂಡರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ನಮಗೆ ಕೃಷಿ ಕುಟುಂಬದಲ್ಲಿ ಬಂದಂತ ನನಗೆ ನನ್ನ ಎಂ ಬಿ ಬಿ ಎಸ್ ಮತ್ತೆ ಎಂ ಡಿ ಮುಗಿಸಿ ನನ್ನ ಗೌರ್ಮೆಂಟ್ ಹಾಸ್ಪಿಟಲ್ ಕೆಲಸ ಮಾಡಿ ಸಣ್ಣ ಕ್ಲಿನಿಕ್ ಇಂದ ಇವತ್ತು ಹಂತ ಹಂತವಾಗಿ ಇಷ್ಟು ಮಟ್ಟಿಗೆ ಬಂದಿದೆ ಅಂದ್ರೆ ಒಬ್ಬ ಪದವೀಧರ ಅನುಭವಿಸಿದಂತ ಎಲ್ಲ ಸಮಸ್ಯೆಗಳೇನು, ಒಬ್ಬ ಸಾಮಾನ್ಯ ಜನರ ಕಷ್ಟಗಳೇನು ಅನ್ನೋದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೇನೆ. ಆ ನಿಟ್ಟಿನಲ್ಲಿ ಮುಂದೆ ವಿಧಾನ ಪರಿಷತ್ತಿನಲ್ಲಿ ಇವರೆಲ್ಲ ಧ್ವನಿಯಾಗಿ ನಾನು ಕೆಲಸವನ್ನು ಮಾಡ್ತೇನೆ ಅನ್ನೋ ಆಶ್ವಾಸನೆ ತಮಗೆ ಕೊಡೋಕೆ ಇಷ್ಟಪಡ್ತೇನೆ.
ನಮ್ಮ ಕರ್ನಾಟಕದಲ್ಲೂ ಸುಮಾರು ಇಪ್ಪತ್ತೈದು ಭಾರತೀಯ ಜನತಾ ಪಕ್ಷದ ಲೋಕಸಭಾ ಸದಸ್ಯರು ಆಯ್ಕೆ ಆಗ್ತಾರೆ. ನಂತರ ರಾಜಕೀಯ ಬದಲಾವಣೆ ಆಗ್ತದೆ. ಇನ್ನೊಂದು ಎರಡು ತಿಂಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಬರ್ತದೆ. ಇದು ಕಾಂಗ್ರೆಸ್ ಸರ್ಕಾರ ಹೋಗ್ತದೆ, ಭಾರತೀಯ ಜನತಾ ಪಕ್ಷ ಸರ್ಕಾರ ಬರುತ್ತೆ. ನಮ್ಮೆಲ್ಲ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಕೆಲಸ ಮಾಡಿ ಚ ಚುನಾವಣೆ ಬರ್ಬೋದು ಅಥವಾ ಸರ್ಕಾರ ಬದಲಾವಣೆ ಆಗ್ಬೋದು. ಇವೆರಡರಲ್ಲಂತೂ ಶತಸಿದ್ಧವಾಗಿ ಆಗ್ತದೆ. ಅಂದರೆ ದೇಶದಲ್ಲಿ ಜನ ಮೋದಿಯ ನಾಯಕತ್ವವನ್ನು ಬಯಸಿದ್ದಾರೆ. ನೀವೆಲ್ಲ ನೋಡ್ತೀರಿ, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಜನ ನಾವು ಭಾರತ ದೇಶಕ್ಕೆ ಸೇರ್ತೀವಿ ಅಂತಕ್ಕಂಥ ಕೂಗನ್ನು ಎಬ್ಬಿಸಿದ್ದಾರೆ. ಅಂದ್ರೆ ದೇಶ ಮೋದಿಯವರನ್ನ ವಿಶ್ವಗುರು ಅಂತ ಹೇಳಿ ಒಪ್ಕೊಂಡಿದೆ. ಅವರ ನಾಯಕತ್ವವನ್ನ ನಮಗೆ ಬೇಕು, ನಮಗೆ ಬೇಕು ಅಂತ ಎಲ್ಲ ದೇಶಗಳು ಕೇಳ್ತಕ್ಕಂಥ ಪರಿಸ್ಥಿತಿಗೆ ಮೋದಿಯವರು ಬಂದಿದ್ದಾರೆ. ಮೋದಿ ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆದ್ರೆ ಅದೇ ಆಗ್ತಾರೆ. ಆದ್ರೆ ಈ ದೇಶ ಪ್ರಪಂಚದಲ್ಲಿ ಒಂದನೇ ಸ್ಥಾನಕ್ಕೆ ಹೋಗ್ತದೆ ಎಲ್ಲ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರ, ರಕ್ಷಣಾ ಕ್ಷೇತ್ರ, ಆರ್ಥಿಕ ಕ್ಷೇತ್ರ, ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿಯನ್ನ ಸಾಧಿಸ್ತದೆ. ಆದ್ರಿಂದ ಅಲ್ಲಿ ಮೋದಿ ಪ್ರಧಾನಿ ಆಗಬೇಕು, ಕರ್ನಾಟಕದಲ್ಲಿ ರಾಜಕೀಯ ಬದಲಾವಣೆ ಆಗಬೇಕು, ಇಲ್ಲಿ ಚುನಾವಣೆಯಲ್ಲಿ ಧನಂಜಯ ಸರ್ಜಿ ಗೆಲ್ಲಬೇಕು, ಭೋಜೇಗೌಡರು ಗೆಲ್ಲಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ನೀವೆಲ್ಲರೂ ಇನ್ನ ಹನ್ನೆರಡು ದಿವಸ ಚುನಾವಣೆ ಇದೆ, ನೀವೆಲ್ಲರೂ.
ಚುನಾವಣೆಯಲ್ಲಿ ನಾನು ಮತ್ತು ಧನಂಜಯ ಸರ್ಜಿಯವರು ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಪಕ್ಷದ ಇಬ್ಬರು ಅಭ್ಯರ್ಥಿಗಳು ಇದ್ರೂ ಕೂಡ ಬ್ಯಾಲೆಟ್ ಪೇಪರ್.
ದರ್ಜೆ ಪರಿಷತ್ತಲ್ಲಿ ಏನಂದ್ರೆ ದೇವಸ್ಥಾನಗಳಿಗೆ ಬರುವಂತ ದುಡ್ಡು, ನಾವು ಸಿ ಕ್ಯಾಟಗರಿಯಲ್ಲಿರುವಂತ ದೇವಸ್ಥಾನಗಳು ಮೂವತ್ಮೂರು ಸಾವಿರ ದೇವಾಲಯಗಳಿದ್ದಾವೆ ರಾಜ್ಯದಲ್ಲಿ. ಅಲ್ಲಿಗೆ ಒಂದ್ ಸ್ವಲ್ಪ ಅನುದಾನವನ್ನ ಕೊಡಿ, ಅಲ್ಲಿಗೆ ಬತ್ತಿಗೆ ಬೇಕು, ಎಣ್ಣೆಗೆ ಬೇಕು, ಅಲ್ಲಿ ಅರ್ಚಕರಿಗೆ ಒಂದು ಸಹಾಯಧನ ಗೌರವಧನ ಕೊಡ್ಬೇಕು ಅಂತ ಹೇಳಿದ್ರೆ ಇವ್ರ ಹತ್ರ ದುಡ್ಡಿಲ್ಲ. ಯಾರು ದುಡ್ಡು ಕೇಳ್ತಿದ್ದಾರೆ ಅಂದ್ರೆ ಎ ಕ್ಯಾಟಗರಿ ಇಲ್ಲ ಅಂತ ದೇವಸ್ಥಾನ. ಉದಾಹರಣೆಗೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಎಷ್ಟು ನೂರ ಇಪ್ಪತ್ನಾಲ್ಕು ಕೋಟಿ ವರ್ಷಕ್ಕೆ ಆದಾಯ ಬರುತ್ತೆ. ಅದನ್ನ ಬೇರೆ ದೇವಸ್ಥಾನಗಳಿಗೆ ಯೂಸ್ ಮಾಡ್ಕೊಳ್ಳಿ ಅಂತ. ಬೇರೆ ದೇವಸ್ಥಾನಗಳಿಗೆ ಇವ್ರಿಗೆ ನಮ್ಮ ದೇವಾಲಯಗಳಿಗೆ ಬೇಕಾ ದುಡ್ಡನ್ನ? ಅದೇ ಒಂದು ಕ್ರಿಶ್ಚಿಯನ್ ಸಮುದಾಯಕ್ಕೆ, ಮುಸ್ಲಿಂ ಸಮುದಾಯಕ್ಕೆ ನೂರು ಕೋಟಿ ಸಾವಿರ ಕೋಟಿ ಕೊಡ್ತಾರೆ. ಇದನ್ನ ನಾವು ಯಾರು ವಿರೋಧನೆ ಮಾಡಕ್ ಶಕ್ತಿ ಇಲ್ಲ ನಮಗೀಗ. ನಾವು ಅವ್ರು ಹೇಳಿದ್ದನ್ನ ಕೇಳ್ಬೇಕಾಗಿದೆ. ಅದನ್ನ ಬಿಲ್ ಅನ್ನು ಪಾಸ್ ಮಾಡ್ತಾರೆ. ನಾವು ಅದನ್ನ ತಡೆ ಹಿಡಿದ್ವಿ ನಾವು ವಿಧಾನ ಪರಿಷತ್ತಲ್ಲಿ. ಯಾಕೆ? ನಮ್ ನಂಬರ್ ಜಾಸ್ತಿ ತಡೆ ಹಿಡಿದ್ವಿ ನಾವು, ಆದ್ರೂ ಬಿಡಲ್ಲ ಅವ್ರು. ಮತ್ತೆ ವಿಧಾನಸಭೆಗೆ ಹೋಗಿ ಪಾಸ್ ಮಾಡ್ಕೊಂಬಂದು ಇಲ್ಲಿ ಹಿಂದ್ಗಡೆ ಬಾಗಿಲಿಂದ ಪಾಸ್ ಮಾಡ್ತಾರೆ. ಈ ತರ ವ್ಯವಸ್ಥೆಗಳಲ್ಲಿ ಈ ಹಿಂದೂ.